ಬೊಮ್ಮನಹಳ್ಳಿ ಹೆಚ್.ಎಸ್.ಆರ್.ಲೇಔಟ್ ನ ಕೆಂಪೇಗೌಡ ವೃತ್ತದಲ್ಲಿ ಕೆಂಪೇಗೌಡ ಒಕ್ಕಲಿಗರ ವೇದಿಕೆ ವತಿಯಿಂದ ಹಮ್ಮಿಕೊಂಡಿದ್ದ 515ನೇ ನಾಡ ಪ್ರಭು ಕೆಂಪೇಗೌಡರ ಜಯಂತೋತ್ಸವ ಕಾರ್ಯಕ್ರಮಕ್ಕೆ, ಬೊಮ್ಮನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರವೀಂದ್ರ ಗೌಡ, ಮಂಗಮ್ಮನಪಾಳ್ಯದ ಯುವ ಕಾಂಗ್ರೆಸ್ ಮುಖಂಡ ರಾಘವೇಂದ್ರ ಗೌಡ ಹಾಗೂ ಕಾಂಗ್ರೆಸ್ ಮುಖಂಡ ಹಾಗೂ ಚಲನಚಿತ್ರ ನಿರ್ಮಾಪಕರ ಉಮಾಪತಿ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷರಾದ ರವಿಕುಮಾರ್, ಕಾರ್ಯದರ್ಶಿ ಪ್ರಕಾಶ್, ಹಿರಿಯ ಮುಖಂಡರಾದ ಜಗದೀಶ್ ಗೌಡ ಹಾಜರಿದ್ದು ಪುತ್ಥಳಿ ಗೆ ಪುಷ್ಪನಮನ ಸಲ್ಲಿಸಿದರು.
6 ಶತಮಾನದ ಹಿಂದೆ ಆಳಿದಂತ ಆಳರಸ, ಯಲಹಂಕ ಪ್ರಭುವಾದ ಪುರುಷೋತ್ತಮ.
ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರವೀಂದ್ರ ಗೌಡ ಮಾತನಾಡುತ್ತ ನಾಡಪ್ರಭು ಕೆಂಪೇಗೌಡರ ದೂರದೃಷ್ಟಿ, ವಿಶಾಲ ಮನೋಭಾವ ಹಾಗೂ ವೈಜ್ಞಾನಿಕ ಆಡಳಿತ ವಿಧಾನಗಳು ಇಡೀ ವಿಶ್ವಕ್ಕೆ ಮಾದರಿಯಾಗಿವೆ ಎಂದರು.
ಕೆಂಪೇಗೌಡ ಕೆಂಪೇಗೌಡ ನಾಡಪ್ರಭು ಕೆಂಪೇಗೌಡ ನಾಡಪ್ರಭು ಕೆಂಪೇಗೌಡ.
ಇದೇ ಸಂದರ್ಭದಲ್ಲಿ ಬೊಮ್ಮನಹಳ್ಳಿ ಕಾಂಗ್ರೆಸ್ ಮುಖಂಡ ಹಾಗೂ ಚಲನಚಿತ್ರ ನಿರ್ಮಾಪಕ ಉಮಾಪತಿ ಮಾತನಾಡಿ ನಾಡ ಪ್ರಭು ಕೆಂಪೇಗೌಡರು ಎಲ್ಲ ವರ್ಗ, ಜಾತಿ, ಧರ್ಮಗಳಿಗೂ ಸಮಬಾಳು, ಸಮಪಾಲು ಆಡಳಿತ ನೀತಿಯನ್ನು ಜಾರಿಗೊಳಿಸಿ, ಪ್ರಜಾಪ್ರಭುತ್ವ ಕಾರ್ಯಾಡಳಿವನ್ನು ತಮ್ಮ ರಾಜಾಳ್ವಿಕೆಯಲ್ಲಿ ಅನುಸರಿಸಿ, ಉತ್ತಮ ಆಡಳಿತವನ್ನು ನೀಡಿದ ನಾಡಪ್ರಭುಗಳ ಸ್ಮರಣೆ ಮಾಡುವುದೇ ನಮ್ಮೆಲ್ಲರಿಗೂ ಸೌಭಾಗ್ಯವಾಗಿದೆ ಎಂದರು.
ಭುವನೇಶ್ವರಿ ಮುದ್ದು ಕಂದ ನಮ್ಮ ಕೆಂಪೇಗೌಡರೇ, ನಾರಸಿಂಹ ಘರ್ಜನೆಗೆ ಗತ್ತು ತಂದ ನೂತರೇ, ನಮ್ಮ ನಾಡು ನುಡಿಗೆ ಹೊನ್ನ ಕಳಸವಾಗಿ ನಿಂತ ಗೌಡರೇ.
ಕಾಂಗ್ರೆಸ್ ಯುವ ಮುಖಂಡರಾದ ಮಂಗಮ್ಮನಪಾಳ್ಯದ ರಾಘವೇಂದ್ರ ಮಾತನಾಡುತ್ತ ನಾಡಪ್ರಭು ಕೆಂಪೇಗೌಡರ ಆಧುನಿಕತೆಯ ಬೆಂಗಳೂರು ನಿರ್ಮಾಣಕ್ಕಾಗಿ ಆನೇಕ ಗೃಹ ಹಾಗೂ ಗುಡಿ ಕೈಗಾರಿಕೆಗಳ ಸ್ಥಾಪಿಸಿದರು, ಸಾವಿರಾರು ಕೆರೆಕಟ್ಟೆಗಳನ್ನು ನಿರ್ಮಿಸಿ ನಮ್ಮ ಬೆಂಗಳೂರನ್ನು ಹಸಿರು ಹಾಗೂ ಸಮೃದ್ಧವಾದ ನಗರ ಮಹಾ ಕನಸುಗಾರ ನಮ್ಮ ಕೆಂಪೇಗೌಡರು ಎಂಬುದಾಗಿ ತಿಳಿಸಿದರು.
ಭುವನೇಶ್ವರಿ ಮುದ್ದು ಕಂದ ನಮ್ಮ ಕೆಂಪೇಗೌಡರೇ, ನಾರಸಿಂಹ ಘರ್ಜನೆಗೆ ಗತ್ತು ತಂದ ನೂತರೇ, ನಮ್ಮ ನಾಡು ನುಡಿಗೆ ಹೊನ್ನ ಕಳಸವ.